ಹೋಗ್ತೇನೆ.
ಹೋಗಿ
ಈ ವಿಷಯವನ್ನು ಅವಳಿಗೆ ಹೇಳುತ್ತೇನೆ.
ಹಾ ಹಾ
ಈ ಅಮ್ಮ ಅಮ್ಮನ ನಡುವೆ ನಡೆಯುವ ವಿಚಾರ ಇದೆಯಲ್ಲ, ನೋಡುಗನಿಗೆ ಅಮ್ಮಮ್ಮೋ ಎನಿಸಬೇಕು.
ಹಾ ಹಾ ಓ
ಪಟ್ಟ ಕಟ್ಟುತ್ತಾರಂತ ಪಟ್ಟ.
ಹಾ ಹಾ
ಪಟ್ಟ ಕಟ್ಟೋರಿಗೆ ಚಟ್ಟ ಕಟ್ಟಿ ಬಿಡ್ತೇನೆ.
ಹಾ ಹಾ.
ಕಿವಿ ಅವನ ಬಾಯಿ. ಹೌದು, ಕಿವಿ ಕಿವಿ ಬಾಯಿ.
ಹಾಗೆ ಗುಸುಗುಸುವೆ. ಹೌದಾ? ಹೌದೇನೆ?
ಹೌದು.
ಗುಸು ಗುಸು ಕಟ್ತಾ ಇದ್ದಾರೆ ಅಂತ ಹೇಳ್ತೀನಿ.
ಹೌದು.
ನಿನಗೆ ನಾನು ಬೊಬ್ಬೆ ಹಾಕಿದ್ರು ಕೇಳುವುದಿಲ್ಲ, ಅದು ಗುಸು ಗುಸು ಅಂತ ಹೇಳಿ ಕೇಳಿ ಹೋಯ್ತಾನೆ ನಿನಗೆ. ನಿನ್ನ ಕಿವಿ ಎಷ್ಟು ಹ್ಮ್ ಹ್ಮ್
ಹೌದಪ್ಪ, ನನಗೆ ಜೋರಾಗಿ ಯಾರಾದ್ರೂ ಮಾತನಾಡಿದ್ರೆ ಕೇಳೋದೇ ಇಲ್ಲ.
ಜೋರಾಗಿ ಮಾತಾಡಿ ಕೇಳುದಿಲ್ಲ?
ಇಲ್ಲ.
ಅದ್ಯಾಕೆ?
ಅದೇ ಯಾರಾದ್ರೂ ಪಿಸು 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 ಮಾತಾಡಿದ್ರೆ ಚಂದ ಮಾಡಿ ಕೇಳ್ತದೆ.
ಹ್ಮ್ ಹ್ಮ್ ಮಾತಾಡಿದ್ರೆ ಇದೊಂದು ವಿಶೇಷವೇ ನಿನಗೆ? ಅದ್ಯಾಕದು ಹಾಗೆ?
ನಾನು ಹಾಗೆ ವಿಚಾರ ಮಾಡಿದೆ.
ಹ್ಮ್
ಆಗ ನನ್ನ ಪ್ರಶ್ನೆಗೆ ಉತ್ತರ ಸಿಕ್ತು ನೋಡಿ.
ಎಂತದೆ?
ಈಗ ದೊಡ್ಡ ಶಬ್ದ ಮಾಡಿ ಮಾತಾಡಿದ್ರೆ ಆ ಶಬ್ದದಲ್ಲಿ ಕರ್ಕಶವಾದ ಒಂದು ಧ್ವನಿ ಬರ್ತದೆ ಗೊತ್ತಾ?
ಹ್ಮ್ ಮಾತಾಡಿದ್ರೆ ಹ್ಮ್ ಹಾ.
ಓ ದೊಡ್ಡ ಶಬ್ದದ ಆ ಧ್ವನಿಗೆ ನನ್ನ ಕಿವಿ ಹೆದರ್ತಾ.
ಹ್ಮ್ ಓ, ತಮ್ಮಟೆ ಮುಚ್ಕೊಂಡು ಬಿಡ್ತದೆ.
ಅವ್ವ, ಹಂಗೆ ರಪ್ಪನ ಮುಚ್ಕೊಂಡು ಬಿಡ್ತದೆ.
ಓಹೋ. ಹ್ಮ್ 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 ಹ್ಮ್.
ಅದೇ ಯಾರಾದ್ರೂ ಪಿಸು ಪಿಸೋ ಕುಸು ಕುಸೋ ಪಿಸು ಪಿಸೋ ಮಾತಾಡಿದ್ರೆ.
ಹೋಗಿ ಬೇಡಿದಳು ಕೈಕೇಯಿಯೋ ಇಂದೆಂದು. ಹೋಗಿ ಬೇಡಿದಳು ಕೈಕೇಯಿಯೋ ಇಂದೆಂದು. ನಾಳೆ ರಾಮಚಂದ್ರಗೆ ಅಭಿಷೇಕ ಆಗುವುದೆಂದು ಕೇಳಿದಳು ಮನೆಯಲ್ಲಿ ನಿಂತು ಮಂಥರೆ.
ಹಾಳಾಗಿ ಹೋಗಿ ನಾಳೆ ರಾಮನಿಗೆ ಪಟ್ಟ ಬಂತೆ ಪಟ್ಟ.
ಹ. ಪಟ ಪಟ.
ನನಗೇನು ಚಟ್ಟಕ್ಕೆ ಹೋಗ್ತಾನಂತೇನು ಭಯ ಇಲ್ಲ, ಆದ್ರೆ ನನಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್.
ನಾನು ಮಾತ್ರ ಇದನ್ನು ಬಿಡೋದಿಲ್ಲ.
ಹ, ಹ.
ನೋಡ್ತೆ, ನಾನು ನೋಡ್ತೇನೆ.
ಹ್ಮ್ ಹ್ಮ್.
ಅವರು ಇಟ್ಟ ಮುಹೂರ್ತಕ್ಕೆ ಪಟ್ಟ ಆಗ್ತದೋ ಏನು ನಾನ್ ನೆನೆಸಿದಂತೆ ವಿಷಯ ಆಗ್ತದೋ ಅಂತ.
ಆ, ಆ. ಹ್ಮ್ ಹ್ಮ್.
ಏನು ಜನವಪ್ಪ, ಸರಿ ಇಲ್ಲ ರೀ ಜನ.
ಹ್ಮ್ ಹ್ಮ್. ಜನ ಸರಿ ಇಲ್ಲ.
ಏನು ಜನ,
ಹ, ಎಂತ?
ಒಬ್ಬ ಬಡವ ಬೀದಿಯಲ್ಲಿ ನಿಂತು ಮಣ್ಣು ತಿಂತಿದ್ರೆ ನೋಡ್ರಪ್ಪ, ಅವ ನೋಡ್ರಿ, ಅವ ಹೊಟ್ಟೆ ಹಸುವಾಗಿದೆ, ಅವನು ಮಣ್ಣು ತಿಂತಾ ಇದ್ದಾನೆ ಅಂತ.
ಹ, ಹ. ಹ. ಹ, ಹ.
ಅದೇ ಒಬ್ಬ ಶ್ರೀಮಂತ ಮಣ್ಣು ತಿಂತಿದ್ರೆ ಔಷಧ ತಿಂತಾ ಇದ್ದಾನೆ ಅಂತ.
ಹ. ಹ. ಹ.
ಈಗ ನೀನಾದ್ರೂ ಹೇಳಿದ್ದು ಏನು?
ಹ್ಮ್ ಹ್ಮ್. ಕೇಳಿದಳು ಮರೆಯಲ್ಲಿ ನಿಂತು ಮಂಥರ.
ಕೇಳಲು ಮರೆಯಲ್ಲಿ ನಿಂತು ಮಂಥರ.
ಮಂಥರ.
ಹೇಳಿ, ನಾನು ಮರೆಯಲ್ಲಿ ನಿಂತು ಕೇಳಿದ್ದ ಏನು ಅವರು ನಾಲ್ಕು ಗೋಡೆಗಳ ಮಧ್ಯೆ ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದದ್ದ?
ಹ, ಹ, ಹ. ನಿಮ್ಮ ಯೋಚನೆ.
ಹೌದು, ಮರೆಯಲ್ಲಿ ಕುಳಿತು ಮಾತನಾಡ್ತಿದ್ದ ಅವರು, ಹೊರಗೆ ನಿಂತು ಕೇಳ್ತಾ ಇದ್ದವಳು ನಾನು.
ಹ್ಮ್ ಹ್ಮ್. ಹೌದು ಹೌದು. ಹಾಗಾದ್ರೆ ಮರೆಯ.
ಹೇಳಿ ಹೇಳಿ, ನೀವೇ ಯೋಚನೆ ಮಾಡಿ.
ಹ್ಮ್ ಹ್ಮ್. ಅಡ್ಡಿಲ್ಲ.
ಮರೆಯಲ್ಲಿ ನಿಂತು ಕೇಳಿದ್ದು ನಾನ, ಮರೆಯಲ್ಲಿ ಕುಂತು ಮಾತನಾಡುತ್ತಿದ್ದವ್ರು ಅವರು.
ಮರೆಯಲ್ಲಿ ಮಾತಾಡ್ತಿದ್ದವರು ಅವರೇ.